Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು JP Nagar 8 phase 2nd ಬ್ಲಾಕಲ್ಲಿರುವಂತಹ 30/40 rental with duplex ಇರುವಂತಹ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಗ್ರೌಂಡ್ ಫ್ಲೋರಲ್ಲಿ 1 BHK, first and second ಫ್ಲೋರಲ್ಲಿ 2 2 BHK, ಮತ್ತು ಥರ್ಡ್ ಫೋರ್ತ್ ಏನಿದೆಯಲ್ಲ ಡೂಪ್ಲೆಕ್ಸು. ಓನರ್ ಇದ್ದು 70,000 ಬಾಡಿಗೆ ತೊಗೋಬೋದು. ನಮಗೆ North Face Gate ಸಿಗುತ್ತೆ. ಕೆಳಗಡೆ 1 BHK ಏನಿದೆಯಲ್ಲ ಅದು ಮಾತ್ರ ನಮಗೆ ನಾರ್ತ್ ಫೇಸು, ಮತ್ತು ಮೇಲ್ಗಡೆ ಇರೋದಂಥ ಎಲ್ಲ ಮನೆಗಳು ಈಸ್ಟ್ ಫೇಸಲ್ಲಿ ಇರುವಂಥದ್ದು. ಇದು ಫ್ರಂಟ್ ಎಲಿವೇಷನ್ನು. ರಸ್ತೆಯಿಂದ 30 ಅಡಿ ಫ್ರಂಟ್ ಎಲಿವೇಷನ್ ಚೆನ್ನಾಗಿ ಮಾಡಿದ್ದಾರೆ, ನೋಡ್ತಾ ಇದ್ದೀರಾ. ಹಾಫ್ ಗೇಟ್ ಕೊಟ್ಟಿದ್ದಾರೆ, CNC cutting. ಇದು BDA A khata 30/40. ನೋಡಿ ಇಲ್ಲಿ Borwell, sump, Parking. ನಮಗೆ 2 ಕಾರುಗಳು ಈಸಿಯಾಗಿ ನಿಲ್ಲಿಸ್ಕೊಂಡು 2 ವೀಲರ್ಗಳನ್ನ ಅಕ್ಕಪಕ್ಕ ನಿಲ್ಲಿಸ್ಕೋಬೋದು, ಆ ಥರ ಪ್ರೊವಿಷನ್ ಮಾಡಿದ್ದಾರೆ. ಹಾಗೆ ಇದು 1 BHK ಎದುರುಗಡೆ ಕಾಣಿಸ್ತಾ ಇರೋದು. ಇದೇನಿದೆಯಲ್ಲ ಸ್ಟೇರ್ಕೆ ಪ್ರಾವಿಷನು ಮತ್ತು lift ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೆಟ್ ಬ್ಯಾಕ್ ಎಲ್ಲ ಬಿಟ್ಟಿದ್ದಾರೆ. ಹಾಗೆ ಈ ಕಡೆ ನಮಗೆ Kaveri point ನ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಮನೆಗೂ ಎಲೆಕ್ಟ್ರಿಕ್ ಮೀಟರ್ ಸಪ್ರೇಟ್ ಆಗಿದೆ. ನಮಗೆ ಅಲ್ಲಲ್ಲಿ CCTV camera provision ಮಾಡಿಕೊಟ್ಟಿರುವಂಥದ್ದು. ಇಲ್ಲೂ ಕೂಡ POP false ceiling ಮತ್ತು ಲೈಟಿಂಗ್ ಮಾಡಿಸ್ಕೊಟ್ಟಿದ್ದಾರೆ. ಈ 1 BHK wall cladding ಏನಿದೆಯಲ್ಲ ಗ್ರಾನೈಟಲ್ಲಿ ಮಾಡಿಕೊಟ್ಟಿರುವಂಥದ್ದು, ಮತ್ತು ಪಿಲ್ಲರ್ಗಳಿಗೋಸ್ಕರ ಗ್ರಾನೈಟ್ನ ಹಾಕ್ಕೊಟ್ಟಿದ್ದಾರೆ. ಓಕೆ, ಇಲ್ಲಿ 1 BHK ಇದೆ, ತೋರಿಸ್ಕೊಡ್ತೀನಿ. ಒಳಗಡೆ ಹೋಗೋಣ ಬನ್ನಿ. ಟೀಕ್ ವುಡ್ ಡೋರು. ಈ 1 BHKಗೆ 15,000 ರೂಪಾಯಿಗೆ ನನಗೆ ನಿನಗೆ ಅಂತ ಕೇಳ್ತಾ ಇದ್ದಾರೆ. ತುಂಬ ಬೇಡಿಕೆ ಇರುವಂತಹ ಮನೆ ಇದಾಗಿರುತ್ತೆ, ರೆಂಟ್ ಪರ್ಪಸ್. ನೋಡಿ, ಎಂಟ್ರಿ ಆಗ್ತಾ ಇದ್ದಂಗೆ ನಮಗೆ ಇಲ್ಲಿ UPS point ಇದೆ. UPS point ಈಗ ಈ ಕಡೆ ಚಿಕ್ಕ ಪುಟ್ಟ ವಸ್ತುಗಳಿದೆ, because ಮನೇಲಿ ಇನ್ನೂ ಕೆಲಸ ಪೆಂಡಿಂಗ್ ವರ್ಕ್ ಇದೆ. ಹಾಗಾಗಿ ಬಿಗ್ ಹಾಲು, ವಿಂಡೋ ಬರುತ್ತೆ. ವಿಂಡೋನ ವೆಂಟಿಲೇಷನ್ ಏನಿದೆ ಅಲ್ಲಿ ಪಾರ್ಕಿಂಗ್ನಿಂದ ನಮ್ಗೆ ಸಿಗುತ್ತೆ. TV cabinet opposite. ನೀವು ಎಷ್ಟೇ ಸೋಫಾ ದೊಡ್ಡದಿದ್ದರೂ ಈ 1 BHKಲಿ ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು, ಡೌಟೇ ಇಲ್ಲ. ಈಗ ನಾನು ಆ ಕಡೆ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ನೋಡಿ, ನಾನು ಎಂಟ್ರಿ ಅದನ್ನ UPS point ಅಂತ ಹೇಳಿದ್ದೆ. ಈ ಗೋಡೆ ಕಟ್ಟಿರೋ ಕಾನ್ಸೆಪ್ಟು ಅದ್ರ ಹಿಂದ್ಗಡೆ ನಮಗೆ ಅಡುಗೆ ಮನೆ ಬರುತ್ತೆ. ಸರಿ, ಇದು ವೆಂಟಿಲೇಷನ್ಗೆ ವಿಂಡೋ, ಇದು ಒಂದು TV cabinet, right. Sofa ತುಂಬ ಈಸಿಯಾಗಿ ದೊಡ್ಡದು ಹಾಕೋಬೋದು. ನೋಡಿ, ಈ ಥರ ಸ್ಪೇಸ್ ಸಿಗುತ್ತೆ. POP false ceiling ಬಗ್ಗೆ ಹೇಳ್ಬೇಕಂದ್ರೆ ಸಿಂಪಲಾಗಿ ಸ್ಕ್ವೇರ್ ಟೈಪಲ್ಲಿ ಮಾಡಿಕೊಟ್ಟಿದ್ದಾರೆ. ಫ್ಲೋರಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ಗ್ರಾನೈಟು.
ಆಮೇಲೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಆದಮೇಲೆ ಕಾಮನ್ ಬಾತ್ರೂಮ್ ಈ 1 BHKಗೆ. ಅಡುಗೆ ಮನೆ ನಾನು ನಿಮಗೆ ಅಡುಗೆ ಮನೆಯೇ ತೋರಿಸ್ಬೇಕು ಫಸ್ಟು, ಆಮೇಲೆ ಬಾತ್ರೂಮ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ನೋಡಿ, ಇಂಟೀರಿಯರ್ ವರ್ಕ್ ಎಲ್ಲ ಆಗೋಗಿದೆ, ವಾರ್ಡ್ರೋಬರೆಲ್ಲ ಕೊಟ್ಟಿದ್ದಾರೆ, ಎಲ್ ಶೇಪ್ ಸ್ಲ್ಯಾಬಲ್ಲಿದೆ. ನಿಮಗಲ್ಲಿ ಸ್ಟವ್ನ ಇಟ್ಕೋಬೋದು. ಇಲ್ಲೇನಿದೆಯಲ್ಲ ಅಕ್ವಾಗಾರ್ಡ್ ಇಟ್ಕೋಬೋದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ ಸೆಟ್ ಬ್ಯಾಕ್ ಬಿಟ್ಟಿದ್ದೀವಿ, ಹಾಗಾಗಿ ಇಲ್ಲಿ ಪಾತ್ರೆ ಗೀತ್ರೆ ತೊಳೆಯೋದಕ್ಕೆ ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಇದೆ. ಆಮೇಲೆ ಯುಟಿಲಿಟಿ ಕೂಡ ಕೊಟ್ಟಿರುವಂಥದ್ದು. ನೀವು ಈ ಮನೇಲಿ ವಾಷಿಂಗ್ ಮಷಿನ್ ಬೇಕಾದ್ರೆ ಇಲ್ಲಿ ಇಟ್ಕೋಬೋದು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟು ಔಟ್ಲೆಟು ಅದ್ರ ಹಿಂದ್ಗಡೆ ಬರುತ್ತೆ. ಸೇಫ್ಟಿ ಇರಲಿ ಅನ್ನೋಕ್ಕೋಸ್ಕರ MS ರೈಲಿಂಗ್ಸ್ನ ಮಾಡಿಕೊಟ್ಟಿರುವಂಥದ್ದು. ಈ ಡೋರ್ ಹಿಂದ್ಗಡೆ ಮತ್ತೆ ನಮಗೆ ಸ್ಪೇಷಿಯಸ್ ಜಾಗ ಸಿಗುತ್ತೆ. ಇದು 1 BHKಯ ಲುಕ್ಕು. ಅದು ಬಾತ್ರೂಮ್ ಎಕ್ಸಾಕ್ಟ್ಸು, ವೆಂಟಿಲೇಷನ್. ಓಕೆ, ಇದು 1 BHK ನಿಜ ನಿಜ ಹೇಳ್ತಾ ಇದ್ದೀನಿ, 15,000 ರೂಪಾಯಿ ಬಾಡಿಗೆಗೆ ಹೇಳ್ತಾ ಇದ್ದಾರೆ. ನನ್ನ ಎದುರಿಗೆ ಕೇಳಿದ್ರು. ಹಾಗಾಗಿ ನೋಡಿ, ಬಾತ್ರೂಮು ವಿಶಾಲವಾಗಿ ದೊಡ್ಡದಾಗಿದೆ. ಓಕೆ, ಆಮೇಲೆ ಬೆಡ್ರೂಮ್. ಕೆಲಸ ಮಾಡೋ ಹುಡುಗರುಗಳು ಇರೋದ್ರಿಂದ ಚಿಕ್ಕ ಪುಟ್ಟ ವಸ್ತುಗಳು ಹರಡ್ಕೊಂಡಿದ್ದಾವೆ ಅಷ್ಟೇ. ಇಲ್ಲಿ ಸಿಸ್ಟಮ್ ಇಟ್ಕೋಬೋದು ಅಥವಾ ವರ್ಕ್ ಫ್ರಮ್ ಹೋಮ್ ಅಥವಾ ಸ್ಟಡಿ ಕ್ಯಾಬಿನೆಟ್ ಅಂತ ಹೇಳ್ಬೋದು. ವಾರ್ಡ್ರೋಬರು, ಓವರ್ ಹೆಡ್ ವಾರ್ಡ್ರೋಬರು. ಇಲ್ಲಿ ಕಿಂಗ್ ಸೈಜ್ ಕಾಟ್ ಹಾಕ್ಕೋಬೋದು. ಫ್ಲೋರಿಂಗ್ ಬಂದು ಗ್ರಾನೈಟು. ಆಮೇಲೆ ಬಿಗ್ ವಿಂಡೋ. ಒಳ್ಳೆ ಬ್ಯಾಚುಲರ್ ರೂಮ್ ನೋಡ್ದಂಗಾಯಿತು. ಈ ಗ್ರೌಂಡ್ ಫ್ಲೋರಲ್ಲಿ ಇರುವಂತಹ 1 BHKಯ ಲುಕ್ ನಿಮಗೆ ತೋರಿಸ್ತಿದ್ದೀನಿ ಗೆಳೆಯರೆ. ಈಗ Rental ಪರ್ಪಸ್ಸು ಇದು ಅರ್ಥಿಂಗ್ ಈಗ ಮಾಡಿರುವಂಥದ್ದು. ಪಕ್ಕ ಖಾಲಿ ಸೈಟ್, ದೊಡ್ಡ ಸೈಟು. ಅವ್ರನ್ನ 4 ಅಡಿ ಬಿಡ್ತಾರೆ ಜಾಗ. ನಮಗೆ lift ಪ್ರಾವಿಷನು, lift ಕೂಡ ಆಗುತ್ತೆ ಇಷ್ಟರಲ್ಲೇ. ಎಲ್ಲ ಮನೆಗಳಿಗೂ ಗ್ಯಾಸ್ ಪ್ರಾವಿಷನ್ ಇಲ್ಲಿ ಕೆಳಗಡೆ ಸಿಗುತ್ತೆ. SS railings ಕೊಟ್ಟಿದ್ದಾರೆ, 3 ಅಡಿ ವೈಡಾಗಿದೆ. ಸೋಫಾ ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಗುರು ರಸ್ತೆ, ಜುಬ್ಲಿ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇದೆ, ತೋರಿಸ್ಕೊಡ್ತೀನಿ, ಅಲ್ಲೇ ಬರುತ್ತೆ ನೋಡಿ lift ಇದು. ಈ lift ಆದಮೇಲೆ 20 ಅಡಿ ಉದ್ದ ಖಾಲಿ ಸಿಗುತ್ತೆ. ಅಂದರೆ ಇಲ್ಲಿಗೆ ನಾವು ಗೇಟ್ ಹಾಕ್ಕೊಂಡ್ರು ಸಪ್ರೇಟಾಗಿ ಪ್ರಾವಿಷನ್ ಬೇಕಾದ್ರೆ ಮಾಡ್ಕೋಬೋದು. ಮೇಲ್ಗಡೆ POP false ceiling, toughen glass ನೋಡಿ ಇಷ್ಟು ಉದ್ದ ಇದೆ. ವಾಲ್ ಕ್ಲಾಡಿಂಗ್ ಬಂದು vitrified tiles 2x4, east face main door. ಇದು Rental purpose 2 BHK. Flooring ಬಂದು ಗ್ರಾನೈಟು, ವಾಲ್ ಪೇಪರ್ ವಾಲ್ ಆಗಿರುವಂಥದ್ದು. ಹಾಗೆ ವೆಂಟಿಲೇಷನ್ಗೆ ಬಿಗ್ ವಿಂಡೋ, ಟೀಕ್ ವುಡ್ಡಲ್ಲಿ ಮಾಡಿರುವಂತಹ ಮೇನ್ ಡೋರು, ಸಿಂಪಲ್ಲಾಗಿ POP false ceiling. Okay, ನಾನೀಗ ಆ UPS point ಹತ್ರ ಹೋಗಿ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ.
ನೋಡಿ, ಮೇನ್ ಡೋರು ಮನೆದು ಈಸ್ಟ್ ಫೇಸಲ್ಲಿ ಬರುತ್ತೆ. TV cabinet, ಪೂಜಾ ರೂಮು, ಅಡುಗೆ ಮನೆ, ಯುಟಿಲಿಟಿ. ಈ ಹಿಂದ್ಗಡೆ ಅಂದರೆ ಈ ವಾಲ್ ಹಿಂದ್ಗಡೆಗೆ ಬೆಡ್ರೂಮ್ಗಳು ಬರುತ್ತೆ. ಇದು ಇಷ್ಟು ಈ 2 BHK rental purpose ಇರುವಂತಹ ಮನೆಯ ಲುಕ್ ಆಗಿರುತ್ತೆ. ಈಗ ನಾನು TV cabinet ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡ್ತೀನಿ. ನೀವು ಹೇಗಾದರೂ ಸೋಫಾ ಹಾಕ್ಕೊಳ್ಳಿ, ಹೇಗಾದರೂ ಹಾಕ್ಕೊಳ್ಳಿ, ನಿಮ್ಮ ಮನೇಲಿ ಎಷ್ಟೇ ದೊಡ್ಡ ಸೋಫಾ ಇದ್ರೂ ಈಸಿಯಾಗಿ ಇನ್ಸ್ಟಾಲ್ ಮಾಡ್ಬೋದು. ಬಾಡಿಗೆಗೆ ಇದು ನಮಗೆ 28ರಿಂದ 30,000 ರೂಪಾಯಿ ಬಾಡಿಗೆ ಬರುತ್ತೆ, ಪಕ್ಕ ಪಕ್ಕ ಬರುತ್ತೆ, ಡೌಟೇ ಇಲ್ಲ. ಆಮೇಲೆ ಇಲ್ಲಿ ಪೂಜಾ ರೂಮ್ ಮಾಡಿಕೊಟ್ಟಿದ್ದಾರೆ ರೆಂಟ್ಗೆ ಬರೋರಿಗೋಸ್ಕರ. ಪೂಜಾ ಮನೆ ಇದಾಗಿರುತ್ತೆ. ಸಾರಿ, ಓಕೆ. ಕೆಲವರು ಸ್ವಂತ ಮನೆಗಳಲ್ಲೇ ಪೂಜಾ ಮನೆಗಳು ವುಡ್ಡಲ್ಲಿ ಮಾಡಿರ್ತಾರೆ, ಇವರು ಗೋಡೆಯಲ್ಲಿ ಮಾಡಿಕೊಟ್ಟಿದ್ದಾರೆ. ಇದು ಅಡುಗೆ ಮನೆಗೆ ಎಂಟ್ರೆನ್ಸು ಆರ್ಚು ವುಡ್ ವರ್ಕಲ್ಲಿ ಮಾಡಿದ್ದಾರೆ. ಇದು ಡೈನಿಂಗ್ ಹಾಲ್ ಏರಿಯಾ. ನಿಮಗೆ ಡೈನಿಂಗ್ ಟೇಬಲ್ ಇಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಇಲ್ಲಿ ಫೋಲ್ಡಬಲ್ ಬೇಕಾದ್ರೆ ಮಾಡಿಸ್ಕೋಬಹುದು, ನನ್ನ ಒಪಿನಿಯನ್ನು. ನೋಡಿ, ಇದು ಅಡುಗೆ ಮನೆ ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ. ಟ್ಯಾಂಟಮ್ ಬಾಕ್ಸ್ಗಳೆಲ್ಲ ಸಾಫ್ಟ್ ಕ್ಲೋಸರ್ಸ್ ಆಗಿರುತ್ತೆ, ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಅಲ್ಲಿ ಒಲೆ ಇಟ್ಕೊಳ್ಳೋದಕ್ಕೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ Aquaguard point, plug point, wash basin ಮತ್ತು ಓವರ್ ಹೆಡ್ ವಾರ್ಡ್ರೋಬರು ಲೈಕ್ ಈ ಥರ. ಮತ್ತೆ ಏನಿದೆ, ಯುಟಿಲಿಟಿನೂ ನೋಡ್ತಾ ಇದ್ದೀರಾ, spacious with safety. Dish washer ಇಟ್ಕೋಬೋದು ಅಥವಾ ವಾಷಿಂಗ್ ಮಷಿನ್ ಇಟ್ಕೋಬೋದು, ಎರಡು ಆಪ್ಷನ್ ಇದೆ. ಎಕ್ಸಾಕ್ಟ್ ಫ್ಯಾನ್ಗೆ ಬಿಟ್ಟಿರುವಂಥದ್ದು. ಹೆವಿ ಜಾಗ ಇದೆ. ಇದು ಒಂದು 2 BHK ಅಡುಗೆ ಮನೆ ಲುಕ್ ಆಗಿರುತ್ತೆ. ಇಲ್ಲಿ ಈ ಗೋಡೆ ಹಿಂದ್ಗಡೆ ರೂಮ್ಗಳಿದೆ ಅಂತ ಹೇಳಿದ್ದೆ. ಲೈಕ್ ಈ ಥರ ಮಾಸ್ಟರ್ ಬೆಡ್ರೂಮು ಎಡಭಾಗದಲ್ಲಿ, ಬಲಭಾಗದಲ್ಲಿ ಕಾಮನ್ ಬೆಡ್ರೂಮು. ಸೊ ನಾನು ನಿಮಗೆ ಫಸ್ಟ್ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಕಿಂಗ್ ಸೈಜ್ ಕಾಟ್ ಇಡುವಂತಹ ಸ್ಪೇಷಿಯಸ್ ಜಾಗ ಸಿಗುತ್ತೆ. Wardrobe, sliding door wardrobe, study cabinet, POP fall ceiling, granite ಚೆನ್ನಾಗಿದೆ. ವೆಂಟಿಲೇಷನ್ಗೆ 2 ವಿಂಡೋಗಳು ಬರುತ್ತೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಆ ಕಡೆ ಕೊಟ್ಟಿದ್ದಾರೆ. ಈ ಮಾಸ್ಟರ್ ಬೆಡ್ರೂಮ್ಗೆ ಸಂಬಂಧಪಟ್ಟ ಬಾತ್ರೂಮ್ ಇದ್ದಾಗಿರುತ್ತೆ. ಪ್ರತಿಯೊಂದು ವಿಂಡೋಗಳಿಗೂ ಕೆಳಗಡೆಯಿಂದನೇ ನೀವು ಅಬ್ಸರ್ವ್ ಮಾಡ್ಕೊಂಬನ್ನಿ, ಕರ್ಟನ್ ರಾಡ್ಗಳು ಕೊಟ್ಟಿದ್ದಾರೆ. ಬಾತ್ರೂಮ್ಗಳಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ಗಳನ್ನು ಕೊಡ್ತಾರೆ. ಇದು ಮಾಸ್ಟರ್ ಬೆಡ್ರೂಮ್ನ ಬಾತ್ರೂಮ್, ಸ್ಪೇಷಿಯಸ್ ಜಾಗ ನೋಡಿ. ಇಲ್ಲೊಂದು ಹ್ಯಾಂಡ್ ವಾಶ್ ಏರಿಯಾ ಬರುತ್ತೆ.
ಹಾಗೆ ಸ್ಟ್ರೈಟಾಗಿ ಹೋದರೆ ಈ ಮನೆಗೆ ಕಾಮನ್ ಬಾತ್ರೂಮ್ ಇದ್ದಾಗಿರುತ್ತೆ. ಟೋಟಲ್ 2 ಬಾತ್ರೂಮ್ಗಳು. Common bathroom also spacious, big, ದೊಡ್ಡದಾಗಿದೆ. ಮತ್ತು ಇದು ಕಾಮನ್ ಬೆಡ್ರೂಮ್ ಅಂತಲೇ ಹೇಳ್ಬೋದು. ಇದು ರಸ್ತೆ ಸೈಡ್ ಸಿಗುತ್ತೆ, ಹಾಗಾಗಿ ವೆಂಟಿಲೇಷನ್ ಚೆನ್ನಾಗಿ ಬರುತ್ತೆ. POP fall ceiling I ಶೇಪಲ್ಲಿದೆ, ಚೆನ್ನಾಗಿದೆ. ಅದು ಒಂದು ಡ್ರೆಸ್ಸಿಂಗ್ ಕ್ಯಾಬಿನೆಟು. ಇಲ್ಲೂ ಕೂಡ ಕಿಂಗ್ ಸೈಜ್ ಹಾಕ್ಕೋಬೋದು. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ ಕೊಟ್ಟಿರುವಂಥದ್ದು. ಓವರ್ ಹೆಡ್ ವಾರ್ಡ್ರೋಬರ್ಗಳು ಸಿಗುತ್ತೆ. ಪ್ಲಗ್ ಪಾಯಿಂಟ್ಗಳು ತುಂಬ ಕಡೆ ಇದೆ, ಡೌಟೇ ಇಲ್ಲ. ಓಕೆ, ಈಗ ನೀವೇನು ನೋಡಿದ್ದೀರ 2 BHK rental purpose, ಅದೇ ಥರ ಇನ್ನೊಂದು ಇದೆ. ನಾನು ನಿಮಗೆ ಹಾಗೆ ಫಟಾಫಟ್ ಅಂತ ತೋರಿಸ್ಕೊಡ್ತೀನಿ. ಪೊಲೀಸ್ ಹಿಡಿಬೇಕು ಅವನಿಗೆ, ತೊಂದರೆ ಕೊಡ್ತಾನೆ. ಓಕೆ ನೋಡಿ, ಇಲ್ಲಿದ್ದ ಲಿಫ್ಟಲ್ಲೂ ಹೋಗ್ಬೋದು, lift ಬಂದಮೇಲೆ, ಇಲ್ಲಾಂದರೆ ಸ್ಟೇರ್ ಕೇಸಿಂದನೂ ಹೋಗ್ಬೋದು. ಚೆನ್ನಾಗಿದೆ ಮನೆ, ಕ್ಲೀನಾಗಿ ಇಟ್ಕೊತೀನಿ, ಕಸ ಗಿಸ ಹೊಡ್ಕೊಂಡ್ರೆ ಮಸ್ತ್ ಮನೆ ಇದು. ನಮಗೆ ಜುಬ್ಲಿ ಸ್ಕೂಲ್ ಹತ್ತಿರ ಬರುತ್ತೆ, NPS ಬರುತ್ತೆ, ಪೂರ್ಣ ವಿಕಾಸ. ಓಕೆ, ಈ ಮನೆ ಬಗ್ಗೆ ನಾನು ನಿಮಗೆ ಫುಲ್ಲು ಫಾಸ್ಟಾಗಿ ಒಂದು ರಿವ್ಯೂ ಮಾಡ್ತೀನಿ ನೋಡಿ. ಫುಲ್ ಡೆವಲಪ್ ಏರಿಯಾ ಇದೆ ಆ್ಯಕ್ಚುಲಿ. ವಾಲ್ಪೇಪರ್ ಚೇಂಜ್ ಮಾತ್ರ ಅಷ್ಟೇ, ಮತ್ತು POP fall ceiling ಮಾತ್ರ ಚೇಂಜ್ ಇರುತ್ತೆ. ಬಾತ್ರೂಮ್ ಫಿಟ್ಟಿಂಗ್ ಎಲ್ಲ ಬಂದಿದೆ, ಮಾಡಿಕೊಡ್ತಾರೆ. ಆ ಮನೆಗೂ ಈ ಮನೆಗೂ ನೀವೇ ನೋಡಿ ಏನು ವ್ಯತ್ಯಾಸ ಇದೆ ಅಂತ, ಯಾಕಂದರೆ ಲೆಂತ್ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ಇನ್ನು ಡೂಪ್ಲೆಕ್ಸ್ ಬೇರೆ ತೋರಿಸೋದಿದೆ ಓನರಿಗೆ. ಟೋಟಲ್ 3 ಮನೆ ರೆಂಟ್ ಬರುತ್ತೆ. ಯುಟಿಲಿಟಿ ಇದೆ ಅಲ್ಲಿ, ಗೊತ್ತಲ್ವಾ? ಹಾಗೆ ಮತ್ತು ಇಲ್ಲಿ master bedroom. Nice nice work, ನಿಜವೂ ಚೆನ್ನಾಗಿದೆ. ಗುಡ್, ಚೆನ್ನಾಗಿ ಮಾಡಿದ್ದಾರೆ ಬಿಲ್ಡರು. ಇಂಟೀರಿಯರ್ ವರ್ಕ್ ಆಗಲಿ, ಫಿನಿಶಿಂಗ್ ಆಗಲಿ, ಪ್ಲ್ಯಾನಿಂಗ್ ಆಗಲಿ ಚೆನ್ನಾಗಿದೆ. ನಿಮಗೆ ಓನರ್ಗಳಿಗಿದ್ದು ಸ್ವಲ್ಪ EMI easy ಆಗಬೇಕು ಅನ್ನೋರಿಗೆ ಈ ಕಾನ್ಸೆಪ್ಟ್ ಮನೆ ಆ್ಯಕ್ಚುಲಿ. ಇಲ್ಲ ಮಾಡಿದರೆ ಡೂಪ್ಲೆಕ್ಸ್ ಮಾಡ್ತಾರೆ, ಇಲ್ಲ 4 ಫ್ಲೋರು ರೆಂಟಲ್ ಪರ್ಪಸ್ ಮಾಡಿಬಿಟ್ಬಿಡ್ತಾರೆ. ಇದು ಓನರ್ ಇರೋದಕ್ಕೆ ಆಗುತ್ತೆ, ಮತ್ತು ಮಂತ್ಲಿ ಮಂತ್ಲಿ EMI ಕಟ್ಟೋದಕ್ಕೂ ಆಗುತ್ತೆ. ಒಳ್ಳೆ ಕಾನ್ಸೆಪ್ಟ್ ಮನೆ. ನೀವು 1 ಲಕ್ಷ EMI ಹಾಕ್ಕೊಂಡ್ರೆ 30,000 ರೂಪಾಯಿ ಕೈಯಿಂದ ಹಾಕಿ 70,000 ರೂಪಾಯಿ ಬಾಡಿಗೆಯಿಂದ ವಸೂಲಿ ಮಾಡ್ಕೊಳ್ಳಿ. ಅಥವಾ ಓನರೇ 2 BHKಲಿ ಇರಿ, ಅದು 45,000ರಿಂದ 50,000 ರೂಪಾಯಿ ಕೊಡ್ಬೋದು ಡೂಪ್ಲೆಕ್ಸ್ ಮನೆ, ಆ ಥರ ಇದೆ ಅದು.
ಆಟೋ, ಓಲಾ, ಊಬರು, ಜೆಪ್ಟೋ, ನೀವೇನೇ ಆರ್ಡ್ರ್ ಮಾಡಿದರೆ ಇಮಿಡಿಯೇಟ್ಲಿ ಬರ್ತಾರೆ. ಓಕೆ, ನಾನೀಗ ಡ್ಯೂಪ್ಲೆಕ್ಸ್ ಮನೆನ ತೋರ್ಸೋಕ್ಕೆ ಹೋಗ್ತಾ ಇದ್ದೀನಿ ಗೆಳೆಯರೆ. ನೋಡಿ, ಮನೆ ಇಷ್ಟೋ ತನಕ ನೀವು ನೋಡಿದ್ದೇ ಬೇರೆ, ಈಗ ತೋರಿಸೋದೇ ಬೇರೆ. ಎಂಟ್ರಿ ಫಾರ್ ಡೂಪ್ಲೆಕ್ಸ್ ಮನೆ. ಇಲ್ಲಿವರೆಗೂ lift, ಮತ್ತೆ ಮೇಲ್ಗಡೆನೂ ಇದೆ, ತೋರಿಸ್ತೀನಿ. Vitrified tiles, toughen glass, CNC ಕಟ್ಟಿಂಗಲ್ಲಿ ಮಾಡಿರುವಂತಹ ವುಡ್, ಇದು ಮೆಟಲ್ ವರ್ಕಡ್ಡು, ಮೆಟಲ್ ಶೀಟಲ್ಲಿ CNC cutting ಮಾಡಿಕೊಟ್ಟಿದ್ದಾರೆ. ಸೇಫ್ಟಿ ವೈಸ್ ಚೆನ್ನಾಗಿದೆ, ಹೈಟ್ ಆಗಿದೆ, ಮಕ್ಕಳು ಕೂಡ ನಿಂತ್ಕೊಂಡ್ರೆ ಸೇಫ್ಟಿ ಇದೆ. ಕರ್ವಿಂಗ್ ನೋಡಿ, ಎಂಟ್ರೆನ್ಸೇ ಹೆಂಗಿದೆ ಲುಕ್ಕು. ಇದು ನಮಗೆ ಈಸ್ಟ್ ಫೇಸು. ಸ್ಲಿಪ್ಪರ್ ಹಾಕ್ಕೊಂಡು ಬರಬೇಡಿ, ಇಲ್ಲೇ ಬಿಟ್ಟೋಗಿ. ಬುಕ್ ಪ್ಯಾಟ್ರನ್ನು ಇದು ಹೈ ಬಜೆಟಲ್ಲಿ ಮಾಡಿರುವಂತಹ, ಅಂದರೆ ಗ್ರಾನೈಟ್ ಇದು ಸಖತ್ತಾಗಿದೆ, ಫಸ್ಟ್ ಕ್ವಾಲಿಟಿ ಗ್ರಾನೈಟು. ಈ ಮನೆಯ ಮೇನ್ ಡೋರ್ ಏನಿದೆಯಲ್ಲ, ಟೀಕ್ ವುಡ್ಡಿಂದು ಈ ಥರ ಬರುತ್ತೆ. ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ವುಡ್ ವರ್ಕ್ ಮಾಡಿಬಿಟ್ಟಿದ್ದಾರೆ ಫುಲ್ಲು, ನಿಮಗೆ ವಾಲೇ ಸಿಗಲ್ಲ. ಮೇಂಟೆನೆನ್ಸ್ ಝೀರೋ ಇಲ್ಲಿ ಹಾಲಲ್ಲಿ ಆ ಥರ ಮಾಡಿದ್ದಾರೆ. ವೆಂಟಿಲೇಷನ್ಗೆ ಎರಡು ಬಿಗ್ ವಿಂಡೋ ಬರುತ್ತೆ. Big TV cabinet, heavy big TV cabinet, golden ಫಿನಿಶಿಂಗಲ್ಲಿ ಬಂದಿದೆ. ಎರಡು ಫ್ಯಾನ್ಗಳಿದ್ದಾವೆ, remote controller, POP false ceiling ನೋಡಿ ಹೇಗಿದೆ ಲುಕ್ಕು, ಬಾ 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 ಬಾ. ಗೋಲ್ಡನ್ ಫಿನಿಶ್ ಎಲ್ಲ. ಅದೆಲ್ಲ UPS point, ಮತ್ತು ಅಲ್ಲಿ ಬುಕ್ ರ್ಯಾಕ್ಸು ಸಮಥಿಂಗ್ ಏನೋ ಡೆಕೋರೇಟಿವ್ ಐಟಮ್ಸ್ಗಳು ಇಟ್ಕೊಳ್ಳೋದಕ್ಕೋಸ್ಕರ ಮಾಡಿದ್ದಾರೆ. ಎಲ್ಲ ಏನಿದೆಯಲ್ಲ ಇದು PVC ಆಗಿರುತ್ತೆ. ಇದೆಲ್ಲ ಗೋಲ್ಡನ್ ಫಿನಿಶಿಂಗು. ಇದು ಒಂದು ಗೆಳೆಯರೆ ಲಕ್ಸುರಿ ಹಾಲು ಲುಕ್ಕು ಆಗಿರುತ್ತೆ, ತುಂಬ ಇಷ್ಟ ಆಯಿತು. ಮತ್ತು ಫ್ಯಾನ್ಸಿ ಲುಕ್ಕು, ರೈಲಿಂಗ್ಸ್ ಕೊಟ್ಟಿರುವಂಥದ್ದು, ಟಫನ್ ಗ್ಲಾಸು. ನೋಡಿ, ನಾವು ಸೋಫಾನ ಹೀಗೆ ಸ್ಟ್ರೈಟಾಗೂ ಹಾಕ್ಕೋಬೋದು, ಮತ್ತು ಅಲ್ಲೂ ಕೂಡ ಆಪೋಸಿಟ್ ಹಾಕ್ಕೋಬೋದು, ಆ ಥರ ಇದೆ. ಒಂಥರ ಡೈರೆಕ್ಟಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಮನೆ. ಇದು ಪೂಜಾ ರೂಮು, ಎಲ್ಲ teak wood, CNC cutting ಮಾಡಿದ್ದಾರೆ, ಕರ್ವಿಂಗ್ ಎಲ್ಲ ಮಾಡಿದ್ದಾರೆ, ವಾಲ್ ಕ್ಲ್ಯಾಂಡಿಂಗ್ ಎಲ್ಲ ನೆಕ್ಸ್ಟ್ ಲೆವೆಲ್. ಓಕೆ, ಪ್ಲೈನ್ ಆಗಿದೆ. ಯಾವ ಥರ ಮಾಡ್ಕೊಡ್ತಾರೋ ನನಗೂ ಐಡಿಯಾ ಇಲ್ಲ, ಬಟ್ ಮಾಡ್ಕೊಡ್ತಾರೆ. ಇಬ್ಬರು ಅಡಲ್ಟ್ ಹಿರಿಯರು ಕೂತ್ಕೊಂಡು ಪೂಜೆನ ಮಾಡ್ಬೋದು, ಆ ಥರ ಸ್ಪೆಷಲ್ ಜಾಗ ಇದೆ.
ಮತ್ತು ಸ್ಟೇರ್ಕೇಸ್ಗಳು. ಇಲ್ಲೇನಿದೆಯಲ್ಲ ವುಡ್ ವರ್ಕಲ್ಲಿ ಮಾಡಿರುವಂತಹ ಆರ್ಟ್ ಸಿಗುತ್ತೆ. ಇದು ಅಡುಗೆ ಮನೆಗೆ ಹೋಗೋದಕ್ಕೆ ರಾಯಲ್ ಪ್ಲೇ ವರ್ಕ್ ಮಾಡಿರುವಂತಹ POP false ceiling ಸಿಗುತ್ತೆ. ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಅದಕ್ಕಿಂತ ಮುಂಚೆ ನಾನು ನಿಮಗೆ ಅಡುಗೆ ಮನೆಯನ್ನು ತೋರಿಸ್ಕೊಟ್ಬಿಡ್ತೀನಿ. ನೋಡಿ, ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿರುವಂಥದ್ದು ಬಿಗ್ ಆಗಿದೆ. ಇದು ಡೂಪ್ಲೆಕ್ಸ್ ಮನೆಯ ಅಡುಗೆ ಮನೆ ಇದ್ದಾಗಿರುತ್ತೆ. ಎಲ್ ಶೇಪ್ ಸ್ಲ್ಯಾಬು ಅಡುಗೆ ಮನೆದು. ವೆಂಟಿಲೇಷನ್ಗೆ ಬಿಗ್ ವಿಂಡೋ. ಇಲ್ಲಿ ಪ್ಯೂರಿಟು ಅಕ್ವಾಗಾರ್ಡು, ಓವರ್ ಹೆಡ್ ವಾರ್ಡ್ರೋಬರು. ಅಲ್ಲಿ ಬಂದು ನಿಮಗೆ ಒಲೆ ಇಟ್ಕೊಳ್ಳೋದಕ್ಕೆ ಚಿಕ್ಕ ಪುಟ್ಟ ವಸ್ತುಗಳು ಇಟ್ಕೊತೀನಿ ಅಂದ್ರೂ ಕ್ರ್ಯಾಕ್ರಿ ಯೂನಿಟ್ ಮಾಡಿಕೊಟ್ಟಿದ್ದಾರೆ. ಹಾಗೆ ಯುಟಿಲಿಟಿಗೆ ಹೋಗ್ಬೇಕಂದ್ರೆ ಅಲ್ಲಿ ಸ್ಪೇಸ್ ಡೋರ್ ಇದೆ. ಇಲ್ಲಿ ನೋಡಿ, ಇಲ್ಲೂ ಕೂಡ ಸ್ಪೇಸ್ ವೇಸ್ಟ್ ಮಾಡಬಾರ್ದಂತ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಇಲ್ಲಿ ಮೈಕ್ರೋವೇವ್ ಅದೆಲ್ಲ ಇಟ್ಕೋಬಹುದು. ಮತ್ತು ಇಲ್ಲಿ ದೊಡ್ಡದಾದ ಫ್ರಿಜ್ನ ಇಟ್ಕೋಬೋದು. 4.5 ಅಡಿ ವೈಡಾಗಿದೆ, 8 ಅಡಿ ಹೈಟ್ ಇದೆ. ನೀವು ಹೇಗಾದರೂ ಬೇಕಾದರೆ ಇಟ್ಕೋಬೋದು ಫ್ರಿಜ್ಜು. ಮೆಜರ್ಮೆಂಟ್ ಇದ್ರದ್ದು. ಯುಟಿಲಿಟಿ ಕೂಡ ಇದೆ. ಯುಟಿಲಿಟಿದಲ್ಲಿ ನಾವು ಒಂದು ಫಸ್ಟ್ ವಾಷಿಂಗ್ ಮಷಿನ್ ಪಾಯಿಂಟ್ ಅಂತ ಹೇಳ್ಬೋದು, ಅಥವಾ ಡಿಶ್ ವಾಷರ್ ಅಂತಲೇ ಹೇಳ್ಬೋದು. ಇಲ್ಲಿ ಇಟ್ಕೋಬೋದು. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟ್ ಎಲ್ಲ ಕಡೆ ಕೊಟ್ಟಿರ್ತಾರೆ. ಇದು ಒಂದು ಅಡುಗೆ ಮನೆಯ ಲಕ್ಷಣಗಳು. ಗೆಳೆಯರೆ, ಇಲ್ಲೊಂದು ಸೀನಿಯರ್ ಸಿಟಿಸನ್ ರೂಮ್ ಅಂತ ಹೇಳ್ಬೋದು, ಅಥವಾ ಈ ಮನೆ ಡೂಪ್ಲೆಕ್ಸ್ ಮನೆಯ ಒಂದು ಬೆಡ್ರೂಮ್ ಅಂತ ಹೇಳ್ಬೋದು. ಇಲ್ಲಿ ಸಿಗುತ್ತೆ. ಇಲ್ಲೊಂದು ಟ್ಯಾಪಪ್ ಬರುತ್ತೆ, ಹ್ಯಾಂಡ್ ವಾಶ್ ಏರಿಯಾ ಬರುತ್ತೆ. ಈ ಫ್ಲೋರಿಗೆ ಕಾಮನ್ ಬಾತ್ರೂಮ್ ಇದ್ದಾಗಿರುತ್ತೆ. ಮತ್ತು ಇದು ಮಾಸ್ಟರ್ ಬೆಡ್ರೂಮು ಈ ಡೂಪ್ಲೆಕ್ಸ್ ಮನೆದು. ಅಂದರೆ ಇದು ಹೈಡ್ರಾಲಿಕ್ lift ಇದೆ, ಸ್ಟೋರೇಜ್ ಬೇಕಾದ್ರೆ ಮಾಡ್ಕೋಬಹುದು. ಮಾನ್ಸೂನ್ಗೆ ತಕ್ಕ ಹಾಗೆ ಮೆಟೀರಿಯಲ್ ಇಟ್ಕೋಬೋದು ಕೆಳಗಡೆ. ಇದು ವಾಲ್ಪೇಪರ್ ಆಗಿರುತ್ತೆ, ಇದು PVC craft ಆಗಿರುತ್ತೆ. ಸ್ಲೈಡಿಂಗ್ ಡೋರ್ ವಾರ್ಡ್ರೋಬ್ಗಳು ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬ್ಗಳು ಸಿಗುತ್ತೆ. ವೆಂಟಿಲೇಷನ್ಗೆ 2 ವಿಂಡೋ ಬರುತ್ತೆ. ನೋಡ್ತಾ ಇದ್ದೀರಾ, ಪಕ್ಕಾ ಬಿಲ್ಡಿಂಗ್ ಅಷ್ಟೇ ಫೈನಲ್ ಅದು. ಹಾಗಾಗಿ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಬಿಸಿಲು ಎಲ್ಲ ಕಡೆ ಬಂದಿದೆ. ವಾಸ್ತು ಪ್ರಕಾರ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಈ ಕಡೆ ಕೊಡಬೇಕಾಗಿತ್ತು, ಈ ಕಡೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಫ್ಲೋರಿಂಗ್ ಗ್ರಾನೈಟು ನೆಕ್ಸ್ಟ್ ಲೆವೆಲ್ ಇದೆ. ಇದು ಮಾತ್ರ ಚಿಂದಿ ಇಟಾಲಿಯನ್ ಮಾರ್ಬಲ್ ಫಿನಿಶಿಂಗ್ ಬಂದಿದೆ. ಸರಿನಾ? ನೋಡಿದ್ದೀರಾ? ಬೆಡ್ರೂಮ್ಗಳಿದೆ ಮೇಲ್ಗಡೆ 2, ಅದು ಕೂಡ ತೋರಿಸ್ಕೊಟ್ಬಿಡ್ತೀನಿ ಬನ್ನಿ. ಟಫನ್ ಗ್ಲಾಸು 12 mmದು. ಇಲ್ಲಿ ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ, ಅದಕ್ಕೆ SS railings attachment ಆಗಿರುವಂಥದ್ದು. ವೆಂಟಿಲೇಷನ್ಗೆ ಆಪೋಸಿಟ್ ಒಂದು ಬಿಗ್ ವಿಂಡೋ ಮತ್ತು ರೋಬೋಟಿಕ್ ಸ್ಟೈಲಲ್ಲಿರುವಂತಹ POP false ceiling, sky light ಕೂಡ ಇದೆ. ನ್ಯಾಚುರಲ್ ಲೈಟ್ ಹೆವಿಯಾಗಿ ಬರ್ತಾಯಿದೆ ಮನೆ ಒಳಗಡೆ. ನೋಡಿ ಬಿಸಿಲು.
ಪೂಜಾ ರೂಮ್ಗೆ ಸೀದಾ ಹೋಗುತ್ತೆ ಈ ವಿಂಡೋದಿಂದ ಬಿಸಿಲು. ಪೂಜಾ ರೂಮ್ಗೆ ಇದೇನು ಸ್ವಲ್ಪ ಬಿಟ್ಟರೆ ಸೀದಾ ಒಳಗಡೆ ಹೋಗುತ್ತೆ. ಇದು ಸ್ಟಡಿ ಕ್ಯಾಬಿನೆಟು ಅಥವಾ ಎಣ್ಣೆ ಹೊಡೆಯೋರಿಗೆ ಬಾರ್ ಕೌಂಟ್ರ್ ಅಂತ ಹೇಳ್ತೀವಿ. POP false ceiling, ಅದು ಕನ್ವರ್ಟ್ ಮಾಡ್ಕೊಳ್ಳಿ ಯಾವ ಥರ ಬೇಕು ಆ ಥರ. ವಾಲ್ಪೇಪರ್ ಕೊಟ್ಟಿದ್ದಾರೆ. ಇಲ್ಲಿ ವಾಲ್ ಕ್ಲೈಂಬಿಂಗು, ಇದೆಲ್ಲ lift. Lift ನಿಮಗೆ ಅಲ್ಲಿದ್ದ ಹೊರಗಡೆನೇ ಬರುತ್ತೆ ಎಲ್ಲ ಟೋಟಲ್. ಅದು ಎಕ್ಸ್ಪ್ಲೇನ್ ಮಾಡ್ತೀನಿ. ಲೈಕ್ ಈ ಥರ ಬರುತ್ತೆ ನಮಗೆ ವೆಂಟಿಲೇಷನ್, ಸಕ್ಕತ್ತಾಗಿದೆ. ಇಲ್ಲಿ 2 ಬೆಡ್ರೂಮ್ ಬರುತ್ತೆ. ಇದು ಮಾಸ್ಟರ್ ಬೆಡ್ರೂಮು. ಈ ಡ್ಯೂಪ್ಲೆಕ್ಸ್ ಮನೆ ಎರಡನೇ ಬೆಡ್ರೂಮ್ ಇದಾಗಿರುತ್ತೆ. ಕೆಳಗಡೆ ಏನು ನೋಡಿದ್ರಲ್ಲ ಆ್ಯಸ್ it is ಅದೇ ಥರ ಸಿಗುತ್ತೆ ನಮಗೆ, ಬಟ್ ಫಿನಿಶಿಂಗ್ ಮಾತ್ರ ಸಕ್ಕತ್ತಾಗಿ ಬಂದಿದೆ. Nice work. ಇಲ್ಲಿ ಬಿಗ್ ಬಾತ್ರೂಮ್ ಇದೆ. ಎಲ್ಲ wall mount commode, Jaguar fitting ಸಿಗುತ್ತೆ. ಈ ಮನೆಗೆ ಇನ್ನೊಂದು ಕೋಟ್ ಪೆಂಡಿಂಗ್ ಇದೆ ಹೊರಗೆ, ಇದು ಪೇಂಟಿಂಗು, ಅದು ಕೂಡ ಮಾಡಿಕೊಡ್ತಾರೆ. ನಾನು ನಿಮ್ಗೆ ಇದ್ರ ಬಗ್ಗೆ ಹೇಳೇ ಇಲ್ಲ. ಇದು ವಾಷಿಂಗ್ ಮಷಿನ್ ಪಾಯಿಂಟು, ಇಲ್ಲೂ ಬೇಕಾದ್ರೆ ಇಟ್ಕೋಬೋದು, ಲಾಸ್ಟಲ್ಲಿ ಬೇಕಾದ್ರೆ ಇಟ್ಕೋಬೋದು. ಓಕೆ, ಮತ್ತು ಇಲ್ಲಿ ಒಂದು ಕಾಮನ್ ಅಲ್ಲ, ಚಿಲ್ಡ್ರನ್ ಬೆಡ್ರೂಮ್ ಅಂತ ಹೇಳ್ಬೋದು ಇದಕ್ಕೆ, ಅಥವಾ ಮೂರನೇ ಬೆಡ್ರೂಮ್, ಮಾಸ್ಟರ್ ಬೆಡ್ರೂಮ್. ಇದು ಕೂಡ ಯಾವುದಕ್ಕೂ ಕಡಿಮೆನೇ ಇಲ್ಲ. TV cabinet ಎಲ್ಲ ವಾಲ್ ಮೌಂಟ್ ಮಾಡ್ಬೋದು, ಇಲ್ಲಿ ಇಟ್ಕೋಬೋದು. ಒಂದು ಬಿಗ್ ವಿಂಡೋ ಬರುತ್ತೆ, ವಾಲ್ಪೇಪರ್ ವಾಲ್ ಸಿಕ್ಕಿದೆ, ಮತ್ತು ಸಾಫ್ಟ್ ಕುಷನ್ ಪ್ಯಾಡ್ ಕೊಟ್ಟಿದ್ದಾರೆ. ಇದು ಹೈಡ್ರಾಲಿಕ್ lift ಎಲ್ಲ ಕಿಂಗ್ ಸೈಜ್ ಕಾಟ್ಗಳು, ವಾರ್ಡ್ರೋಬ್ಗಳೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ಅದೆಲ್ಲ ಒಳಗಡೆ ಸಪ್ರೇಟಾಗಿದೆ ಇದ್ರದ್ದು ನೋಡಿ. ಇಲ್ಲಿವರೆಗೂ ವಾರ್ಡ್ರೋಬ್ಗಳು ಬರುತ್ತೆ, ಎಂಡ್ವರೆಗೂ ಬರುತ್ತೆ. ಇದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು ನೋಡಿ, ಫೋನ್ ಕಾಣಿಸ್ತಾ ಇದೆ. ಓವರ್ ಹೆಡ್ ವಾರ್ಡ್ರೋಬ್ಗಳೆಲ್ಲ ಕೊಟ್ಟಿದ್ದಾರೆ, ಇಲ್ಲೂ ಕೂಡ ಡೌಟೇ ಇಲ್ಲ. ಆಮೇಲೆ ಹಾಗೆ ಇಲ್ಲಿ ಬಾತ್ರೂಮ್, ಹಾಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟ್ಟು, ಅದ್ರ ಪಕ್ಕನೇ ಬಾತ್ರೂಮು. ಇದು ಕಿಂಗ್ ಸೈಜ್ ಕಾಟು. ಓಕೆ, ಕನ್ಫ್ಯೂಷನ್ ಬೇಡ. Vitrified tiles, wall cladding, wall mount commode ಸಿಗುತ್ತೆ, ಬಾತ್ರೂಮ್ ಫಿಟ್ಟಿಂಗ್ ಸಿಗುತ್ತೆ. Anti skid 1x1 ceramic tiles, handle, ವಾಸ್ಕಲ್ ಎಲ್ಲ ಕ್ವಾಲಿಟಿ, ಅಂದರೆ ಎಲ್ಲ ಟೀ ಕುಡ್ಡು. ಇದೆಲ್ಲ ಹ್ಯಾಂಡಲ್ಗಳೆಲ್ಲ ಬ್ರಾಸು. ಸರಿನಾ? ಇದು ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೇನೇನಿದೆ ಇಲ್ಲಿ? ಓಪನ್ ಟೆರಸ್ ಸಿಗುತ್ತೆ.
ಇದು ಸಿಟ್ಔಟ್ ಏರಿಯಾ ಅಥವಾ ಓಪನ್ ಟೆರಸ್ ಅಂತ ಹೇಳ್ಬೋದು. ಸ್ಪೇಷಿಯಸ್ ಜಾಗ ಸಿಗುತ್ತೆ, ಅಥವಾ ಫ್ಯೂಚರಲ್ಲಿ ರೂಮ್ ಬೇಕಾದ್ರೆ ಮಾಡ್ಕೊಳ್ಳಿ. ಆ ಮನೆದು ವೀಡಿಯೋ ಮಾಡಿದ್ದೆ, ನೆನಪಿದೆ ಅನಿಸುತ್ತೆ. ಪರ್ಗೋಲ lift ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅಂದಿದ್ದೆ ಅಲ್ವಾ? ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ಕೇಸ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಇಲ್ಲಿವರೆಗೂ lift ಬರುತ್ತೆ, ಸರಿನಾ? ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ, ಯಾವುದೇ ಮನೆಗೆ ಒಳಗಡೆ lift ಇಲ್ಲ, ಇಲ್ಲಿವರೆಗೂ lift ಬರುತ್ತೆ. ನಾವು ಇಲ್ಲಿ ಒಂದು ಗೇಟ್ ಮಾಡ್ತೀವಿ ಡೂಪ್ಲೆಕ್ಸ್ ಮನೆಗೆ ಸೇಫ್ಟಿ ವೈಸು. ಡೂಪ್ಲೆಕ್ಸ್ ಮನೆಯವರು ಮೇಲ್ಗಡೆವರೆಗೂ ಬರ್ತೀನಿ ಅನ್ನೋ ಹೇಗಿದ್ರೆ ಈ ಡೋರ್ನ ಅವರಿಗೆ ಸಂಬಂಧಪಟ್ಟಿದ್ದು, ಅವ್ರು ಯೂಸ್ ಮಾಡ್ಕೊತಾರೆ. ಇಲ್ಲಿವರೆಗೆ ಯಾರೂ ಬರೋದೇ ಇಲ್ಲ ನನಗೆ ಗೊತ್ತಿರೋ ಪ್ರಕಾರ, ಬರೀ ಡೂಪ್ಲೆಕ್ಸ್ನವ್ರು ಮಾತ್ರ ಬರ್ತಾರೆ, ಸರಿನಾ? ಡನ್. ಆಮೇಲೆ ಮೇಲ್ಗಡೆ ಹೋಗೋಣ. 4 ಅಡಿ ಕೊಟ್ಟಿದ್ದಾರೆ staircase, ladder, lift maintenance room opposite. ನಿಮಗಿಲ್ಲಿ ಸ್ಕೈಲೈಟು, tough and glass ಸಿಗುತ್ತೆ. 1000 ಲೀಟರ್ ಸಿಂಟೆಕ್ಸ್ ಮೇಲ್ಗಡೆ, 2000 ಲೀಟರ್ ಸಿಂಟೆಕ್ಸ್ ಕೆಳಗಡೆ. ಇಲ್ಲೇನೋ ಐಡಿಯಾ ಮಾಡಿದ್ದಾರೆ ನಮ್ಮ ಪ್ರಕಾರ ಮಾಡೋದಕ್ಕೆ, ಏನಂತ ನನಗೂ ಗೊತ್ತಿಲ್ಲ, ತಿಳ್ಕೊಂಡ್ಬಿಟ್ಟು ಹೇಳ್ತೀನಿ. ಇಲ್ಲಿ ತುಂಬ ಹತ್ತಿರವಾದ ಮನೆಗಳು ತುಂಬ ಇದ್ದಾವೆ. ಅದು grey colour NPS school, ಸರಿನಾ? ಪೂರ್ಣ ವಿಕಾಸ ಸ್ಕೂಲ್ ಬರುತ್ತೆ ಇಲ್ಲೇ ಹತ್ತಿರ ಇದು. ಹಾಗೆ NPS school ಇಲ್ಲೇ ಬರುತ್ತೆ. ಗ್ರೀನ್ ಬೋರ್ಡ್ ಇದೆಯಲ್ಲ NPS school. ಯಾಕೆ ಸ್ಕೂಲ್ಗಳಿಗೆ ತೋರಿಸ್ತಾ ಇದ್ದೀನಿ ಅಂದರೆ, ಮನೆ ಬಾಡಿಗೆ ಅಷ್ಟು ಡಿಮ್ಯಾಂಡ್ ಇರುತ್ತೆ. ಸ್ಕೂಲ್ಗಳು ಎಲ್ಲಿ ಹತ್ತಿರ ಇರುತ್ತೋ ಅಲ್ಲಿ ಮನೆಗಳು ಭಾಳ ಡಿಮ್ಯಾಂಡ್ ಇರುತ್ತೆ. ಮೆಟ್ರೋ ಸ್ಟೇಷನ್ನು ಕೋಣನಕುಂಟೆ ಇಲ್ಲಿದೆ, ತೋರಿಸ್ಕೊಡ್ತೀನಿ. ಅಲ್ಲಿ ರೂಫ್ ಕಾಣಿಸ್ತಾ ಇರ್ಬೋದು ನಿಮಗೆ ಮೋಸ್ಟ್ಲಿ. ಆ ಬಿಲ್ಡಿಂಗ್ ಪಕ್ಕ ಒಂದು ಸ್ಕೇಲ್ ಥರ ರೂಫ್ ಕಾಣಿಸ್ತಾ ಇದೆಯಲ್ಲ, ಅದೇ Vajarahalli metro station. Full development area, 60 feet road ಪಕ್ಕನೇ. Okay, ಇದು JP Nagar 8 phase 2nd block, KRB petrol bunk ಅಥವಾ Jubilee National Public School landmark ಆಗಿರುತ್ತೆ. 30/40 BDA A khata, north gate, east main ಡೋರ್ಗಳು, rental plus duplex. Asking price 3 CR 75 lakhs, slightly negotiable ಇದೆ, ಜಾಸ್ತಿ ಇಲ್ಲ, ಸ್ಲೈಟ್ಲಿ ನೆಗೋಷಿಯಬಲ್. 3 ಕೋಟಿ 75 ಲಕ್ಷಗಳು. ಈ ಮನೆ ಇಷ್ಟ ಆದಲ್ಲಿ ದಯವಿಟ್ಟು ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರಿಗೆ ಕಾಲ್ ಮಾಡಿ, ಕರ್ಕೊಂಬಂದು ಮನೆ ತೋರಿಸ್ತಾರೆ. ಅಥವಾ ಯಾರಾದರೂ ಮನೆ ತೊಗೊತೀನಿ ಅನ್ನೋರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.